ಗೌರ, ಕಡಿ ಕುಯ್ಕೆಂಬತ್ತೀನಿ ಕಣಮ್ಮೆ.
ಓ, ಆಗ್ಲೇ ಈ ಕೂಡ್ಲು ಇಟ್ಕೊಂಡಿದ್ಯಾ? ಆ ಮೋಟಿಡಿ ಕೂಡ್ಲೆ ಅಲ್ಲಿ?
ನೆನ್ನೆ ಹೊಲ್ದತ್ರ ಮಂಟಿ ಮೇಲೆ ಗುತ್ತಿ ಒಳಗಡೆ ಇಟ್ಬಿಟ್ಟು ಬಂದಿದ್ದೀನಿ, ಇವತ್ತೋಗಿ ನೋಡಿದ್ರಲ್ಲಿ ಇಲ್ಲಕ್ಕೆ ಇಲ್ಲ.
ಅಲ್ಲ, ನಿಂಗೆ ಎಸ್ಸೆಲ್ಲ ಹೇಳಿದೀನಿ ಅವಳತ್ರ ಏನು ಇಟ್ ಬರ್ಬೇಡ ಅಂತ. ಮೊದ್ಲೇ ಈ ಊರ್ ಜನಕ್ಕೆ ನಮ್ ಕಂಡ್ರೆ ಆಗಕ್ಕಿಲ್ಲ, ಇರೋ ಎರಡ್ ಕಣ್ಣಲ್ಲಿ ಒಂದ್ ಕಣ್ ನಮ್ ಮೇಲೆ ಇಟ್ಟಿರ್ತಾರೆ.
ಬಿಡಮ್ಮ ಹೋಗ್ಲಿ, ಹಿಂಗ ಆಯ್ತದೆ ಅಂತ ಗೊತ್ತಿದ್ರಲ್ಲಿ ಇಟ್ಟು ಬರ್ತಿದ್ನಾ ಹೇಳು?
ಓಹೋ, ಬಿಟ್ಬಿಡ್ತಾರೆ. ಎಷ್ಟು ಚೆನ್ನಾಗಿ ಅರಿಯೋದ್ ಗೊತ್ತಾ? ಒಂದ್ವರೆ ಕಡ್ಡಿನ ಒಂದ್ ನಿಮಿಷದಲ್ಲಿ ಕುಯ್ಕ ಬತ್ತಿದ್ದೆ ನಾನು. ಓಹೋ, ಇದ್ದಾಳಲ್ಲಪ್ಪ ನಿಮ್ಮ ಅಣ್ಣನ ಹೆಂಡ್ತಿ ಬಿನ್ನಾಣ್ ಗಿತ್ತಿ, ಅವಳೆ ಬಂದ್ ತಗೊಂಡೋಗಿರೋದು. ನಮ್ಮೂಲಕ್ಕೆ ಇನ್ಯಾರು ಕಾಲಿಡ್ತಾರೆ? ನನ್ ಕಣ್ಣಿಗೆ ಏನಾದ್ರೂ ಅಪ್ಪಿತಪ್ಪಿ ಬೀಳ್ಲಿ, ಜುಟ್ಟಿಟ್ಕೊಂಡು ಜಗಳ ಬೀಳ್ತೀನಿ.
ಅಲ್ಲ ಕಣಮ್ಮಿ, ಬೆಳ್ ಬೆಳಗ್ಗೆ ಒಂದು ಕುಡ್ಲು ವಿಚಾರಕ್ಕೆ ಯಾಕೆ ಹಿಂಗೆ ಜಗಳ ಮಾಡ್ತಿದ್ಯಾ? ಒಳಿಕೋಗು, ಕಡಿ ಕುಯ್ಕೊಂಬತ್ತೀನಿ.
ಹ್ಞೂ ಸರಿ, ಹೋಗಿವಾಗ ರೊಟ್ಟಿ ಮಾಡಿಟ್ಟಿದ್ದೀನಿ, ತಿನ್ನೋಗು. ಕಮಲಕ್ಕ ನನ್ನ ಕೆಲ್ಸಕ್ಕೆ ಕರ್ದವಳೆ, ಹೋಯ್ತೀನಿ. ಮೂಲೆ ಹೊಲಕ್ಕೆ ಗೆಂಡೆ ಹಾಕ್ತವ್ರಂತೆ.
ಏಯ್, ಯಾವ ಕೆಲ್ಸಕ್ಕೆ ಬೇಡ, ಸುಮ್ಮನೆ ಮನೇಲಿ ನಡಿ.
ಏ, ಮನೇಲಿ ಏನ್ ಮಾಡ್ಲಿ? ದಿನಕ್ಕೆ ಇನ್ನೂರೈವತ್ತು ರೂಪಾಯಿ ಆದ್ರೂ ಕೊಡ್ತಾರೆ, ಯಾವ್ದಕ್ಕಾದ್ರೂ ಖರ್ಚಿಗಾದ್ರೂ ಆಗ್ತದೆ. ಏ, ನೀನು ಒಬ್ನೇ ಎಷ್ಟು ಅಂತ ದುಡಿತೀಯಾ? ಬರೀ ಸುಖ ಮಾತ್ರ ಹಂಚ್ಕೊಂಡ್ರೆ ಸಾಕಾ? ಕಷ್ಟನೂ ಹಂಚ್ಕೋಬೇಕಪ್ಪ.
ಯವ್ವಿ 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 ಗೌರ, ರಾತ್ರಿ ಯಾವ ಸೀರಿಯಲ್ ನೋಡ್ದೆ?
ಹಾ, ನಾನು ದಿನ ಸರೋಜಿ ಮನೆಗೆ ಟಿ ವಿ ನೋಡೋಕೆ ಹೋಯ್ತೀನಿ. ಒಂಬತ್ತುವರೆಗೆ ಅವಳು ಪುಟ್ಗೌರಿ ಅಂತಾಳೆ, ನಾನು ಮಂಗ್ಳುಗೌರಿ ಅಂತೀನಿ. ಅವ್ನ ಗಂಡ ಬಂದು ರಂಗಣ್ಣನ ಹಾಕ್ತಾನೆ. ಅದಕ್ಕೆ ನಮ್ಮನೇಲೂ ಟಿ ವಿ ಇದ್ರೆ ಅದಕ್ಕೆ ನಾನು ಕೆಲ್ಸಕ್ಕೆ ಹೋಯ್ತೀನಿ, ಟಿ ವಿ ತರನಾ?
ಈಗೇನು ಗೌರ, ಟಿ ವಿ ತಾನೇ, ಸಾಲ ಆದ್ರೂ ಪರವಾಗಿಲ್ಲ ತತ್ತೀನಿ ಬಿಡು, ಅದಕ್ಕೆಲ್ಲ ನಿನ್ ಕೆಲ್ಸಕ್ಕೆ ಹೋಗೋದೇನು ಬೇಕಾಗಿಲ್ಲ.
ಸರಿ, ನನಗೇನು ಟಿ ವಿ ಬೇಡ. ಮತ್ತೆ ಅದಕ್ಕೆ ಅಂತ ಬಡ್ಡಿ ಸಾಲ ಮಾಡಿದ್ರೆ ಬಡ್ಡಿ ಯಾರು ಕಟ್ಟೋರು? ನಂಗೇನು ಬೇಡ ಬಿಡು.
ನೋಡ್ ಗೌರ, ನಮ್ಮನೆ ನಿಮ್ಮನೆ ಇಡೀ ಊರನ್ನೇ ಎದುರಾಕೊಂಡು ಪಿರುತಿ ಮಾಡಿ ಮದುವೆ ಆಗಿದ್ದೀವಿ. ಅವರೆಲ್ಲರ ಮುಂದೆ ನಿನ್ನ ಬೇರೆಯವ್ರ ಮನೆಗೆ ಆಳ್ ಕಳ್ಸೋಕ್ಕೆ ನಂಗೊಂಚೂರು ಇಷ್ಟ ಇಲ್ಲ ಕಣಮ್ಮಿ. ಆಡ್ಕೊಳ್ಳೋರ್ ಮುಂದೆ ಜಾರ್ ಬಿದ್ರು ಅನ್ನೋ ಹಾಗೆ ನೋಡು, ಹೆಂಡ್ತಿ ಕೈಲಿ ದುಡಿಸ್ಕೊಂಡು ತಿಂತವನೆ ಅಂತ ನಿಮ್ಮನೆಯವರು, ಬೇರೆಯವ್ರ ಮನೆಗೆ ಕೆಲ್ಸಕ್ಕೆ ಕಳ್ಸವನೆ ಅಂತ ನಮ್ಮನೆಯವರು ಆಡ್ಕೊಳ್ಳೋದು ನಂಗೆ ಇಷ್ಟ ಇಲ್ಲ ಗೌರ. ಪಿರುತಿ ಮಾಡಿ ಮದುವೆ ಆಗಿದ್ದೀವಿ. ನಾವು ಸೋತ್ರು ನಮ್ಮ ಪ್ರೀತಿ ಸಾಯಬಾರ್ದು, ನಾವು ಸತ್ರು ನಮ್ಮ ಪ್ರೀತಿ ಸೋಲ್ಬಾರ್ದು.
ಅಯ್ಯೋ, ಸಾಯ ಮಾತು ಯಾಕೀಗ? ಹೋಗಿ ಕಡ್ಡಿ ಕುಯ್ಕ ಬಾ. ಹ್ಮ್.
ಏನು ಗೌರ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಇಂದು ನಿನ್ನೆಲ್ಲ ಶಕ್ತಿ ಇಲ್ಲ. ಪರಮಪತಿಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲೆ ಎತ್ತಿದೆ. ಎತ್ತು ನಿನ್ನ ಗಾಂಡೀವ, ಊಡು ಆ ನಿಮ್ಮಪ್ಪ ಕೊಟ್ಟ ಪಾಶುಪತಾಸ್ತ್ರ. ನನ್ನನ್ನು ಗೆದ್ದ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಇಲ್ಲ ನನ್ನನ್ನು ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ.
ಅಯ್ಯೋ, ಎಷ್ಟು ಚಂದ ಹೇಳ್ತೀಯ. ಅದೇ ಅದು ಹಿರಣ್ಯಕಶಿಪುದು ಹೇಳ್ತೀಯಲ್ಲ, ಅದನ್ನ ಒಂದ್ಕಿತ ಹೇಳೋ.
ಎಲ್ಲಂದ್ರಲ್ಲಿ ಹಂಗ ಅಣ್ಣವ್ರ ಡೈಲಾಗ್ನ ಹೇಳ್ಬಾರ್ದು ಕಣಮ್ಮಿ, ಅಭಿಮಾನಿ ದೇವ್ರುಗಳು ಬೇಜಾರ್ ಮಾಡ್ಕೋತಾರೆ.
ಎಲ್ಲಂದ್ರಲ್ಲಿ ಹೇಳ್ಬಾರ್ದು ಅಂತ ನಂಗೂ ಗೊತ್ತು, ಆದ್ರೆ ಹೆಂಡ್ತಿ ಕೇಳಿದ್ರೆ ಎಲ್ ಬೇಕಾದ್ರೂ ಹೇಳ್ಬೋದು. ಹೇಳು.
ಆಹಾ, ನನ್ನ ಹೆಂಡತಿ ಕೇಳಿದಾಳೆ ಅಂದ್ರೆ ಹೇಳ್ಬಹುದು. ನಾನ್ಯಾರು? ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿಬರವನ್ನೇ ಬದಲಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾಶೂರ, ಅದಿತಿಯ ಮಕ್ಕಳ ಹಟ್ಟಹಾಸವನ್ನು ಸುಟ್ಟು ಆದಿತ್ಯನ ಹಟ್ಟಹಾಸವನ್ನು ಮಟ್ಟ ಹಾಕಿದ ಪರಾಕ್ರಮಿ, ಅತಳ ವಿತಳ ಸುತಳ ಮಹಾತಳ ರಸಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಹೆಂಡತಿ, ನಾ ತಾಲಿ ಕಟ್ಟಿದ ನನ್ನ ಧರ್ಮಪತ್ನಿ, ಒಂದ್ ಕುಡ್ಲಿ ವಿಚಾರಕ್ಕೆ ಜಗಳಾಡ್ತಾ ಇದೆಯಲ್ಲ, ಇದ್ ನ್ಯಾಯವಾ?
ಹಾ ಹಾ, ಸುಪ್ನಾತಿ ಸಿದ್ಧ, ನನ್ ಕಣ್ಣೆ ಬೀಳ್ತದೆ ನಿಂಗೆ.
ಬಿದ್ದಾಗಿದೆ ನಿನ್ ಕಣ್ಣು, ಹೆಂಗಿದ್ದೆ ಅವಾಗ.
ಏನಿವಾಗ ನನ್ ಕೆಲ್ಸಕ್ಕೆ ಹೋಗ್ಬಾರ್ದ್ವಾ?
ಬೇಡ ಅಂತ ಹೇಳ್ದೆ ಅಲ್ವಾ, ಸುಮ್ನೆ ಹೋಗ್ ಒಳಿಕೆ.